ರಾಜಸ್ಥಾನದ ಕರ್ಣಿ ಮಾತಾ ಮಂದಿರದಲ್ಲಿ ಇಲಿಗಳದೇ ಆರ್ಭಟ. ಅಲ್ಲಿ ನೈವೇದ್ಯ ಮಾಡುವುದು ಕೂಡ ಇಲಿಗಳಿಗೆ. ಈ ದೇವಸ್ಥಾನದಲ್ಲಿ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಇಲಿಗಳಿವೆ. ಈ ದೇವಾಲಯದ ಮತ್ತೊಂದು ವಿಶೇಷವೆಂದರೆ ಇಲ್ಲಿ ಇಲಿಗಳು ತಿಂದು ಬಿಟ್ಟ ಆಹಾರವನ್ನೇ ಪ್ರಸಾದವೆಂದು ನೀಡಲಾಗುತ್ತದೆ. ಗುವಾಹಟಿಯ ಕಾಮಾಖ್ಯ ಟೆಂಪಲ್ನಲ್ಲಿ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಪಾರಿವಾಳಗಳು ಕಾಣಸಿಗುತ್ತವೆ. ಇನ್ನು ನೀವು ಕಣ್ಣಾರೆ ನೋಡಿದ ಹಾಗೆ ದತ್ತಾತ್ರೇಯನ ಗುಡಿಯಲ್ಲಿ ಮಾಮೂಲಾಗಿ ನಾಯಿಗಳನ್ನು ನೋಡಬಹುದು. ಶನಿ ಮಹಾತ್ಮನ ದೇವಸ್ಥಾನದ ಸುತ್ತ ಕಾಗೆಗಳದೇ ಕಲರವ. ಇನ್ನು ಹನುಮಾನ್ ಮಂದಿರದ ಸುತ್ತ ಸಾಕಷ್ಟು ಮಂಗಗಳನ್ನು ನಾವು ನೋಡುತ್ತೇವೆ. ಹಾಗೆಯೇ ರಾಘವೇಂದ್ರ ಸ್ವಾಮಿ ಮಠದ ಆವರಣದಲ್ಲಿ ಹತ್ತಾರು ಹಸುಗಳು ಇರುವುದನ್ನು ನೀವು ನೋಡಿದ್ದೀರಿ. ಈಗ ಹೇಳಿ, ನಾಯಿಗಳಿಗೆ ಅದು ದತ್ತಾತ್ರೇಯನ ಗುಡಿಯೇ ಅಂತ ಹೇಗೆ ಗೊತ್ತಾಗುತ್ತೆ? ಕಾಗೆಗಳಿಗೆ ಅದು ಶನೇಶ್ವರನ ದೇವಸ್ಥಾನವೇ ಅಂತ ಹೇಗೆ ತಿಳಿಯುತ್ತದೆ? ಮಂಗಗಳು ಅದು ಮಾರುತಿ ಮಂದಿರ ಅಂತ ಹೇಗೆ ಗುರುತಿಸುತ್ತವೆ? ಹಸುಗಳಿಗೆ ಅದು ರಾಘವೇಂದ್ರ ಸ್ವಾಮಿ ಮಠ ಅಂತ ಹೇಗೆ ಅರ್ಥವಾಗುತ್ತದೆ? ಇದೆಲ್ಲ ಆಕಸ್ಮಿಕ ಅಂತೀರಾ ಅಥವಾ ದೇವರ ಲೀಲೆ ಅಂತೀರಾ?